ನಮಸ್ಕಾರ. ನಾಳೆ ವಿಜಯಪುರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಬಿಜಾಪುರ ಲೋಕಸಭಾ ಮತಕ್ಷೇತ್ರದ ಚುನಾವಣೆ ನಡೆಯಲಿದೆ. ನಮ್ಮ ಜಿಲ್ಲೆಯಲ್ಲಿ ಒಟ್ಟು 19,49,000 ಅಷ್ಟು ಮತದಾರರಿದ್ದಾರೆ. ಅವರ ಸಲುವಾಗಿ 8 ವಿಧಾನಸಭಾ ಮತಕ್ಷೇತ್ರಗಳಲ್ಲಿ 2086 ಮತಗಟ್ಟೆಗಳು ಸ್ಥಾಪನೆಯಾಗಿದೆ. ಈ ಮತಗಟ್ಟೆಗಳಿಗೆ ಇವತ್ತು ಪೋಲಿಂಗ್ ಪಾರ್ಟೀಸ್, ಚುನಾವಣೆ ಸಿಬ್ಬಂದಿಗಳು ಪೊಲೀಸ್ ಸಿಬ್ಬಂದಿಯೊಂದಿಗೆ ಹೊರಡಲಿದ್ದಾರೆ. ಇದಕ್ಕಾಗಿ ಮಸ್ಟರಿಂಗ್ ಕೆಲಸ ಇವತ್ತು ನಾವು ಜಿಲ್ಲೆಯಲ್ಲಿ 7 ಕೇಂದ್ರಗಳಲ್ಲಿ ಮಾಡ್ತಾ ಇದ್ದೀವಿ. ವಿಜಯಪುರ ನಗರದಲ್ಲಿ, ಬಿಜಾಪುರ ನಗರ ಹಾಗೂ ನಾಗ್ಟಾನ್ ಮತಕ್ಷೇತ್ರಗಳಿಗೆ ಹಾಗೂ ಇದರ ಮತಕ್ಷೇತ್ರಗಳಾಗಿರುವ ಇಂಡಿ, ಸಿಂದಗಿ, ದೇವರ ಹಿಪ್ಪರಗಿ, ಮುದ್ದೇಬಿಹಾಳ್, ಬಸವನ ಬಾಗೇವಾಡಿ, ಬಬಲೇಶ್ವರಿಗೆ ಆಯಾ ತಾಲೂಕಾ ಕೇಂದ್ರಗಳಲ್ಲಿ ಇವತ್ತು ಮಸ್ಟರಿಂಗ್ ಕೆಲಸ ನಡೀತಾ ಇದೆ. ಸೊ ಒಂದು ಮತಕ್ಷೇತ್ರದಿಂದ ಇನ್ನೊಂದು ಮತಕ್ಷೇತ್ರದಕ್ಕೆ ಚುನಾವಣೆ ಸಿಬ್ಬಂದಿಗಳು ಶಫಿಲ್ ಆಗಿ ಹೋಗಿದ್ದಾರೆ. ಇಲ್ಲಿ ಕೂಡ ಬಂದಿರುವ ಸಿಬ್ಬಂದಿಗಳು ಬೇರೆ ತಾಲೂಕಿಂದ ಬಂದವರು. ಸೊ ಇವರುಗಳು ಇವತ್ತು ಚುನಾವಣೆ ಸಾಮಗ್ರಿಗಳು, ಆದರೆ EVM machine ಇರಲಿ ಅಥವಾ ಬೇರೆ ಸಂಬಂಧಪಟ್ಟ ದಾಖಲಾತಿಗಳು ಎಲ್ಲನೂ ತಗೊಂಡು ಮಧ್ಯಾಹ್ನ ಊಟ ಆದ ನಂತರ ಅವರವರ ಮತಗಟ್ಟೆಗಳಿಗೆ ಹೊರಡಲಿದ್ದಾರೆ. ಮತಗಟ್ಟೆಗಳಿಗೆ ಹೋಗಿ ಅಲ್ಲಿಯೇ ವಾಸ ಇದ್ದು ಬೆಳಿಗ್ಗೆ 5:30ಗೆ ಮಾಕ್ ಪೋಲ್ ಶುರು ಮಾಡಲಿದ್ದಾರೆ. ನಂತರ 7 ಗಂಟೆಗೆ ಆ್ಯಕ್ಚುಯಲ್ ಪೋಲ್ ಶುರು ಮಾಡ್ತಾರೆ. ಸೊ 7 ಗಂಟೆಗೆ ಶುರುವಾಗುವ ಚುನಾವಣೆ ಸಂಜೆ 6 ಗಂಟೆ ಬರೆ ಸತತವಾಗಿ ನಡೆಯಲಿದೆ. 6 ಗಂಟೆ ನಂತರ ಎಲ್ಲ ದಾಖಲಾತಿಗಳನ್ನು ಸರಿಪಡಿಸಿಕೊಂಡು ಮತ್ತೊಮ್ಮೆ ಅವರು ನಮಗೆ ಮಾಹಿತಿಯನ್ನು ನೀಡಿ ನಂತರ ಪುನಃ ಅದೇ ವಾಹನಗಳಲ್ಲಿ ವಾಪಸ್ ಆಯಾ ಡಿಮಸ್ಟರಿಂಗ್ ಸೆಂಟರ್, ಆದರೆ ಎಲ್ಲಿ ಇವತ್ತು ಎಲ್ಲಿಂದ ಹೊರಡುತ್ತಾರೋ ಅದೇ ಕಡೆ ಮತ್ತೆ ಬರ್ತಾರೆ. ನಂತರ ಅಲ್ಲಿ ನಮ್ಮ ಅಧಿಕಾರಿಗಳು ಎಲ್ಲನೂ ವೆರಿಫಿಕೇಷನ್ ಮಾಡಿ ನಂತರ ಎಲ್ಲನೂ ನಾವು ಸ್ಟ್ರಾಂಗ್ ರೂಮಲ್ಲಿ ಇಡ್ತೀವಿ. ಆಯಾ ತಾಲೂಕುಗಳಲ್ಲಿ ಎಲ್ಲ ಮತಗಟ್ಟೆಗಳ EVM ಮೆಷಿನ್ಗಳು ಶೇಖರ ಆದ ನಂತರ ಸೂಕ್ತ ಪೊಲೀಸ್ ಬಂದೋಬಸ್ತೊಂದಿಗೆ ತಾಲೂಕಾ ಕೇಂದ್ರಗಳಿಂದ ಜಿಲ್ಲಾ ಕೇಂದ್ರವಾಗಿರುವ ಸೈನಿಕ್ ಸ್ಕೂಲಿಗೆ ಕೂಡ ಇತರ 6 ಮತಕ್ಷೇತ್ರಗಳಿಂದ ಮತ ಯಂತ್ರಗಳನ್ನು ರಾತ್ರೋರಾತ್ರಿ ತಗೊಂಡು ಬರ್ತಾರೆ. ಸೊ ಇಲ್ಲಿ ನಂತರ ಸಾಮಾನ್ಯ ವೀಕ್ಷಕರು ಪರಿಶೀಲನೆ ಮಾಡಿ ನಂತರ ಸ್ಟ್ರಾಂಗ್ ರೂಮಲ್ಲಿ ಸೀಲ್ ಮಾಡಿ ಕೆಲಸ ಆಗುತ್ತೆ. ತದನಂತರ ನಾವು ಕೌಂಟಿಂಗ್ಗಾಗಿ ಜೂನ್ 4ನೇ ತಾರೀಕು ಓಪನ್ ಮಾಡಿ ಕೌಂಟಿಂಗ್ ಶುರು ಮಾಡ್ತೀವಿ.
ಸರ್, ಈಗ ಹೆಚ್ಚಿನ ಬಿಸಿಲಿದೆ, ಈ ಕಾರಣಕ್ಕಾಗಿ ಮತಗಟ್ಟೆಗಳಲ್ಲಿ ಯಾವ ರೀತಿ ಕುಡಿಯೋ ನೀರಿನ ವ್ಯವಸ್ಥೆ ಆಗಲಿ, ಆಮೇಲೆ ಈ ತಂಪು ಮಾಡೋ ಸಂಬಂಧ ಏನಾದರೂ ವ್ಯವಸ್ಥೆ ಮಾಡ್ತಾ ಇದ್ದೀರಾ?
ಸೊ ಹೀಟ್ ವೇವ್ ಜಾಸ್ತಿ ಇರುವ ಒಂದು ನಿಟ್ಟಿನಲ್ಲಿ ಚುನಾವಣಾ ಆಯೋಗ ನಮಗೆ ವಿವಿಧ ಸೂಚನೆಗಳನ್ನು ಕೊಟ್ಟಿದೆ. ನಾವು ಕೂಡ ಭಾಳಷ್ಟು ಕ್ರಮಗಳನ್ನು ಕೈಗೊಂಡಿದ್ದೀವಿ. ಸೊ ತಾವಿಲ್ಲಿ ನೋಡ್ತಾ ಇದ್ದೀರಾ, ಈಗ ಮಸ್ಟರಿಂಗ್ ಸೆಂಟ್ರಲ್ಲಿ ಕೂಡ ಈ ಒಂದು ಶೇಡ್ ವ್ಯವಸ್ಥೆ ಮಾಡಿದ್ದೀವಿ, ಪಂದಾಲ್ ವ್ಯವಸ್ಥೆ ಮಾಡಿದ್ದೀವಿ. ಅದೇ ರೀತಿ ನಾವು ಜಿಲ್ಲೆಯಲ್ಲಿ ಯಾವ್ಯಾವ ಮತಗಟ್ಟೆಗಳಲ್ಲಿ ಶೇಡ್ ಇಲ್ಲವೋ, ಆದರೆ ಕಾರಿಡಾರ್ ಇಲ್ಲದೆ ಇರುವುದು, ಮರ ನೆರಳು ಕೂಡ ಇಲ್ಲದೆ ಇರುವುದು, ಆದರೆ ಮಂದಿ ಬಿಸಿಲಲ್ಲಿ ನಿಲ್ಲಬೇಕನ್ನೋ ಪರಿಸ್ಥಿತಿ ಇರುವ ಕಡೆ ಎಲ್ಲ ಟೆಂಟ್ ಹಾಕಕ್ಕೆ ಹೇಳಿದ್ದೀವಿ, ಅದು ಕೂಡ ಆಗ್ತಾ ಇದ್ದಾರೆ. ಅದೇ ರೀತಿ ಕ್ಯೂ ಅನ್ನು ನಾವು ಮಹಿಳೆಯರಿಗೆ ಪುರುಷರಿಗೆ ಸೆಪರೇಟಾಗಿ ಮಾಡ್ತೀವಿ. ಕ್ಯೂ ಅಲ್ಲಿಯೇ ನಾವು ಬೆಂಚಸ್ ಕೂಡ ಹಾಕಬೇಕನ್ನು ಹೇಳಿದ್ದೀವಿ. ಆದರೆ ಮಂದಿ ಕೂತ್ಕೊಂಡು ಮತ್ತೆ ಮುಂದೆ ಹೋಗುವ ಒಂದು ವ್ಯವಸ್ಥೆ ಕಲ್ಪಿಸಿಕೊಡೋಕ್ಕೆ ಹೇಳಿದ್ದೀವಿ. ಅದೇ ರೀತಿ ಕುಡಿಯುವ ನೀರು ಖಂಡಿತ ಇಡಬೇಕಾಗುತ್ತೆ. ಮತ್ತು ಕುಡಿಯುವ ನೀರು ಖಾಲಿ ಆಗುವುದಕ್ಕೆ ಮುಂಚೆನೇ ಅದನ್ನು ರೀಪ್ಲೇಸ್ ಮಾಡುವ ವ್ಯವಸ್ಥೆಯನ್ನು ಮಾಡಬೇಕು. ಸತತವಾಗಿ ಕುಡಿಯುವ ನೀರು ಇರಬೇಕನ್ನು ಹೇಳಿದ್ದೀವಿ. ಇದಿಲ್ಲದೆ ಪ್ರತಿಯೊಂದು ಮತಗಟ್ಟೆಯಲ್ಲಿ ನಾವು ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳನ್ನು ನಾವು ಹಾಕಿದ್ದೀವಿ. ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ORS packet ಹಾಗೂ ಇದರ ಮೆಡಿಸನ್ ಒಂದಿಗೆ ಅವರು ಇರುತ್ತಾರೆ. ಅದೇ ರೀತಿ ಒಂದಕ್ಕಿಂತ ಜಾಸ್ತಿ ಮತಗಟ್ಟೆ ಒಂದೇ ಲೊಕೇಶನಲ್ಲಿ ಇದ್ದರೆ ಅಲ್ಲಿ ಸ್ಟಾಫ್ ನರ್ಸನ್ನು ಕೂಡ ನಾವು ಹಾಕಿದ್ದೀವಿ. ಗ್ರೂಪ್ ಆಫ್ ಮತಗಟ್ಟೆಗಳಿಗೆ ನಾವು ಏನು ಮಾಡಿದ್ವಿ, ಒಂದು ಡಾಕ್ಟ್ರನ್ನು ಕೂಡ ಗುರುತಿಸಿದ್ದೀವಿ ಆಂಬುಲೆನ್ಸ್ ಒಂದಿಗೆ. ಸೊ ಎಲ್ಲಾದರೂ ಏನಾದರೂ ನಮ್ಮ ಚುನಾವಣೆ ಸಿಬ್ಬಂದಿ ಇರಲಿ, ಮತದಾರರು ಇರಲಿ, ಏನಾದರೂ ಪ್ರಾಬ್ಲಮ್ ಆದರೆ ವಿತಿನ್ 5 to 10 minutes ambulance ಆ ಮತಗಟ್ಟೆಗೆ ಹೋಗುವ ರೀತಿಯಲ್ಲಿ ನಾವು ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದೇವೆ.
ಎಸ್ ಸರ್, ಇನ್ನೊಂದು ಮಧುಬಾವಿ ತಾಂಡ ಜನ ಇವತ್ತು ಮತದಾನ ಬಹಿಷ್ಕಾರ ಮಾಡಬೇಕಂತ ಹೇಳಿ ಹೋರಾಟ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಏನು ಮಾಡ್ತೀರಿ, ಏನು
ಈಗ ಮಧುಬಾವಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವು ವಿವಿಧ ಇಲಾಖೆಗಳ ತಂಡವನ್ನು ರಚನೆ ಮಾಡಿ ಅಲ್ಲಿ ಕಳಿಸಿದ್ದೀವಿ. ಅದರಲ್ಲಿ ಕೆಲವೊಂದು ನ್ಯೂನತೆಗಳಿರುವುದು ಕಂಡು ಬಂದಿರುವುದರಿಂದ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ಆ ಫ್ಯಾಕ್ಟ್ರಿಯನ್ನು ಕ್ಲೋಸ್ ಮಾಡಬೇಕನ್ನು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿನ ಕೇಂದ್ರ ಕಚೇರಿಗೆ ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ಅದು ನಿರ್ಧಾರ ಆಗುವುದು ತುಂಬ ವಿಳಂಬ ಆಗಬಹುದು ಅನ್ನೋ ಒಂದು ನಿಟ್ಟಿನಲ್ಲಿ ಅಷ್ಟು ಒಳಗಡೆ ನಮ್ಮ ಉಪವಿಭಾಗ ಅಧಿಕಾರಿ, ಉಪವಿಭಾಗ ದಂಡಾಧಿಕಾರಿಯಾಗಿರುವ AC ಅವರು CrPC 133 ಕಲಂ ಅಡಿಯಲ್ಲಿ ಆ ಫ್ಯಾಕ್ಟ್ರಿಯನ್ನು ಕ್ಲೋಸ್ ಮಾಡೋಕ್ಕೆ ನಿನ್ನೆನೇ ಆರ್ಡರ್ ಮಾಡಿದ್ದಾರೆ. ಇವತ್ತು ಅದನ್ನು ಸೀಲ್ ಮಾಡುವ ಪ್ರಕ್ರಿಯೆ ಕೈಗೊಳ್ಳಲಿದ್ದಾರೆ.
Okay, thank you sir.